Hi hello friends, welcome back to my another vlog. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹೇಗಿದೆ ನನ್ನ ಸ್ಯಾರಿ? ಇವತ್ತು ಹಬ್ಬ ಅಮ್ಮನವ್ರದ್ದು ಸಂಜೆ ಪೂಜೆಗೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಸಂಜೆ ಪೂಜೆಗೆ ಕಿವಿದೆಲ್ಲ ಹಾಕ್ಕೊಂಡು ನೋಡ್ಬೋದು. ಈ ರೀತಿ ರೆಡಿ ಆಗಿದ್ದೀನಿ ಸಿಂಪಲಾಗಿ. ಸ್ವಲ್ಪ ಸೆರಗು ಶಾರ್ಟ್ ಆಗಿದೆ, it's okay. So ಈಗ ಸ್ಯಾರಿನೆಲ್ಲ ನಾನು ಉಟ್ಕೊಂಡು ರೆಡಿಯಾಗಿ ಸಂಜೆ ಪೂಜೆಗೆ ನೋಡಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಒಂದು ಹೇಳಿ. ಸೊ ಬನ್ನಿ ಇವಾಗ ರೆಡಿ ಮಾಡ್ಕೊಳ್ಳೋಣ. ಸಂಜೆ ಪೂಜೆ ತಾಂಬೂಲಕ್ಕೆ ಆಗಿರ್ಬೋದು, ಅರ್ಶಿನ ಕುಂಕುಮಕ್ಕೆ ಅಂದರೆ ಬರ್ತಾರಲ್ಲ ಅದಕ್ಕೆ, ಮತ್ತು ಪ್ರಸಾದ. ನಾನೆಲ್ಲ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಎರಡೆರಡು ವೀಳ್ಯದೆಲೆ ಒಂದೊಂದು ಅಡಿಕೆ ಬಟ್ಟೆನ ಇಟ್ಬಿಟ್ಟು ನಾನು ಬ್ಲೌಸ್ ಪೀಸ್ಗಳ್ನೆಲ್ಲ ಏನು ಇತ್ತಲ್ಲ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಫಸ್ಟು ಒಂದುಗೆ ಪ್ಲ್ಯಾನ್ ಮಾಡಿಕೊಂಡು 8 ಮೆಂಬರ್ಸ್ಗೆ ರೆಡಿ ಮಾಡಿಕೊಂಡೆ. ಆಮೇಲೆ ನಾನು ಇನ್ನು ಬೇರೆ ಬಂದವರಿಗೆ ಎಷ್ಟೊಂದು ಫಸ್ಟು ನನ್ನ ಮೈಂಡಲ್ಲಿ 8 ಮೆಂಬರ್ಸ್ಗೆ ಕೊಟ್ಬಿಡ್ಬೇಕು ಕಂಪಲ್ಸರಿ, ಆಮೇಲೆ ಎಷ್ಟೇ ಜನ ಬಂದರೂ ಕೊಡಬೇಕು ಅನ್ನೋದಿತ್ತು. ಸೊ ಬಳೆ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡೆ ಅರಿಶಿನ ಕುಂಕುಮಕ್ಕೆ. ಹಾಗೆ ಬಂದವರಿಗೆ ಪ್ರಸಾದಕ್ಕೆ ಪಂಚಾಮೃತ ಮಾಡೋಣ ಅಂತ ಹೇಳಿ ಬೆಳಿಗ್ಗೆ ಬೇಗ ಪೂಜೆಗೆ ನಾನು ಅಷ್ಟು ಇದೆಲ್ಲ ಕಟ್ ಮಾಡಿ ಲೇಟ್ ಆಗುತ್ತೆ ಅಂತ ಹೇಳಿ ಇದು ಮಾಡಲಿಲ್ಲ. ಆಮೇಲೆ ದೇವ್ರ ಮುಂದೆ ಇಟ್ಟಿರೋದು ಹಣ್ಣುಗಳ್ನೆಲ್ಲ ಅದರಲ್ಲೇ ಒಂದೊಂದು ಎತ್ಕೊಂಡು ಮಾಡಿಕೊಂಡೆ.
ಎಲ್ಲ ಇಲ್ಲಿ ನಾನೆಲ್ಲ ಇಲ್ಲಿ ರೆಡಿ ಮಾಡ್ತಿದ್ರೆ ನನ್ನ ಮಕ್ಕಳು ಇಲ್ಲಿ ನೋಡಿ
ಸೊ ದೇವ್ರ ಪ್ರಸಾದ ಅನ್ನೋ ಥರ ಇರಲಿ ಅಂತ ಹೇಳಿಬಿಟ್ಟು ನಾನಿಬ್ಬರು ಮಕ್ಳಿಗೂ ಇನ್ನೂ ರೆಡಿ ಮಾಡಿಲ್ಲ, ರೆಡಿ ಮಾಡ್ತೀನಿ ಆಮೇಲೆ.
ಇಬ್ಬರು ಕೈಯಲ್ಲೂ ಬಾಳೆ. ಸೊ ಇಲ್ಲಿ ಅರಿಶಿನ ಕುಂಕುಮಕ್ಕೆ ಹಿಂಗೆ ಮಾಡಿಕೊಟ್ಲು.
ಈಗಲೇ ರೆಡಿ ಮಾಡಿಬಿಟ್ರೆ ಬೇಗ ಮತ್ತು ಬಟ್ಟೆ ಎಲ್ಲ ಗಲೀಜು ಮಾಡ್ಕೋತಾರೆ.
ಅಲ್ಲಿ ಆಲ್ರೆಡಿ ಇಬ್ಬರಿಗೆ ಕೊಟ್ಟು ಆಯಿತು.
ಫ್ರೂಟ್ಸ್ ಎಲ್ಲ ಕಟ್ ಮಾಡ್ತಿದ್ನಲ್ಲ ಅವರು ಇಸ್ಕೊಂಡು ತಿಂತಾಯಿದ್ರು ಅಂತ ಹೇಳಿ.
ಸೊ ಹೀಗೆ ನಡೀತಾ ಇದೆ ಪ್ರಿಪ್ರೇಷನ್ನು.
ಸೊ ನೋಡ್ಬೋದು ಇವಾಗ ಸಂಜೆ ಆಲ್ಮೋಸ್ಟ್ 5:30 ಆಗಿದೆ. ಇವಾಗ ನಾನು 5:30ಗೆ ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಿದ್ದೆ.
ಭವಿಷ್ಯಂಗೆ ಊಟ ತಿನ್ನಿಸ್ತಾ ಇದ್ದೆ ಮಧ್ಯಾಹ್ನದ್ದು.
ಹಾಗೆ ಪ್ರಸಾದ ಬಂದವರಿಗೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಚಿತ್ರಾನ್ನ ಲೆಮನ್ ರೈಸ್ ಕೊಡೋಣ ಅಂತೇಳಿ ಲೆಮನ್ ರೈಸ್ ಮತ್ತು ಈ ಥರ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಸಲಾಡ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವ್ರು ಬಂದಾಗ ನಾನಿನ್ನೂ ರೆಡಿನೇ ಆಗಿರಲಿಲ್ಲ, ಅದೊಂದು ಕ್ಲಿಪ್ಪಿಂಗ್ನು. ಸೊ ಆಮೇಲೆ ಹೇಳಬೇಕು ಅಂದರೆ ನನ್ನ ಮನೇಲಿ ಇಬ್ಬರು ಪುಟಾಣಿ ಹೆಣ್ಮಕ್ಳಿದಾರಲ್ಲ, ಅವರೇ ನನಗೆ ನಮ್ಮ ಮನೆಗೆ ಲಕ್ಷ್ಮೀದಿರ್ತಾರೆ. ಸೊ ಹಂಗಾಗಿ ಅವರಿಗೆ ಇವಾಗ ಸೊ ನಮ್ಮ ಮನೆ ಲಕ್ಷ್ಮಿಯರಿಬ್ಬರಿಗೂ ಲಕ್ಷ್ಮಿಯ ರೂಪದಲ್ಲಿ ಅವರೇ ನಮ್ಮ ಅಂತ ಹೇಳ್ಬಿಟ್ಟು ಅವ್ರಿಗೂ ಸ್ವಲ್ಪ ಪೂಜೆ ಮಾಡೋಣ ಅಂತೇಳಿ ಇದನ್ನು ನನಗೆ ಲಾಸ್ಟ್ ಟೈಮ್ ಇಲ್ಲಿ ಹೈದ್ರಾಬಾದಲ್ಲಿ ಮಾಡೋರು ಹೇಳಿದರು. ಸೊ ಮಕ್ಕಳಿಗೆ ಈ ಥರ ಅರಿಶಿನ ಎಲ್ಲ ಪಾದಕ್ಕೆ ಹಚ್ಬಿಟ್ಟು ಕುಂಕುಮ ಹಚ್ಚಿ ಒಂದು ಹೂವು ಇಟ್ಟು ಅಕ್ಷತೆ ಕಾಳನ್ನ ಅವ್ರ ಕೈಗೆ ಕೊಟ್ಬಿಟ್ಟು ನಾವು ಆಶೀರ್ವಾದ ತಗೊಳ್ಳೋದನ್ನು. ಸೊ ಅದನ್ನು ಈ ವರ್ಷ ನಾನು ಫಾಲೋ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ನನ್ನ ದೊಡ್ಡ ಮಗಳು ನೀಟಾಗಿ ಕೂರಿಸ್ಕೊಂಡು ಏನೋ ಮಾಡ್ತಿದ್ದೀಯಲ್ಲ ಮಮ್ಮ. ಅವಳು ಮೊನ್ನೆ ಭೀಮ್ನ ಅಮಾವಾಸ್ಯೆಯಲ್ಲಿ ಪಪ್ಪಂಗೆ ಪೂಜೆ ಮಾಡಿದ್ದು ನೆನೆಸ್ಕೊಂಡು, ಓ ಪಪ್ಪಂಗೆ ಪೂಜೆ ಮಾಡಿದ್ದಲ್ಲ ಇವತ್ತು ನನಗೆ ಮಾಡ್ತಿದ್ದೀಯಾ ಅಂತ ಕೇಳ್ತಾ ಇದ್ಲು ಕ್ಯೂಟಾಗಿ.
ಎಲ್ಲಿ <laughs> ಮುದ್ದ ಕಾಣಿಸ್ತಿದೀಯ ನೀನೇ ಲಕ್ಷ್ಮಿ ಇವಾಗ ಭವಿಷ್ಯ ನೀನು ಸುರಕ್ಷ ಸುರಕ್ಷೆ ಇದ್ಮೇಲೆ ಓಕೆನಾ? ಎಲ್ಲಿ ಕಾಲು? ಸರಿ ಎದ್ದ ಸಾಕು ಬಾ, ಆಯಿತು ಬಾ, ಅದು ಹಂಗೆ ಇರಲಿ ಬಾ, ಏನಾಗಲ್ಲ ಬರಲೇ ಬಾ. ಮಳೆ ಬಂತು ನೋಡು, ಮಳೆ ಬಂತು.
ನೆಕ್ಸ್ಟು ನನ್ನ ಪುಟಾಣಿ ಮರಿ ಎದ್ದಿತ್ತು. ಸೊ ಎದ್ಮೇಲೆ ಅವಳಿಗೂ ಕೂಡ ರೆಡಿ ಮಾಡಿದೆ. ರೆಡಿ ಮಾಡಿ ಅವಳಿಗೂ ಪೂಜೆ ಮಾಡಿಬಿಡೋಣ ಅಂತೇಳಿ. ಅದು ನೋಡಿ ಪುಟಾಣಿ ಗೊಂಬೆ ಥರ ಕೂತ್ಕೊಂಡು ಅಮ್ಮ ಏನೋ ಮಾಡ್ತಿದ್ದಾರಲ್ಲ ಅಂತ ಹೇಳಿ ನೋಡಿಕೊಂಡು, ನನಗಂತೂ ಇವಳ್ದನ್ನ ವೀಡಿಯೋ ನೋಡಬೇಕಾದ್ರೆ ಇದು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಅಯ್ಯೋ ಅನ್ನಿಸ್ಬಿಡ್ತು. ನೆಕ್ಸ್ಟು ಭವಿಷ್ಯನ ಫ್ರೆಂಡು ಕೂಡ ಒಬ್ಬಳು ಬಂದಿದ್ಲು. ಸೊ 3 ಜನಕ್ಕೂ ನಾನು 3 ಲಕ್ಷ್ಮೀ ದೇವ್ರ ಥರ ಪೂಜೆ ಮಾಡಿದೆ. ಸೊ 8 ಜನ ಚಿಕ್ಕ ಮಕ್ಳಿಗೆ ಪೂಜೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. 8 ಮಕ್ಕಳನ್ನ ಎಲ್ಲಿ ಹುಡ್ಕೊಂಡು ಹೋಗ್ಲಿ ನಾನಿವಾಗ? ಸದ್ಯಕ್ಕೆ ನಮ್ಮ ಮನೇಲಿದ್ದವ್ರು 3 ಜನಕ್ಕೆ ರೆಡಿ ಮಾಡಿದೆ. ಸೊ ನೆಕ್ಸ್ಟು ನಾನು ಫುಲ್ ಕಂಪ್ಲೀಟ್ ತಲೆ ಎಲ್ಲ ಬಾಚ್ಕೊಂಡು ಈವ್ನಿಂಗ್ ಪೂಜೆನೂ ಕೂಡ ಆಯಿತು.
ಭವಿಷ್ಯ, ನಾನು ನೀನು ಇವಾಗ ಈ ಡ್ರೆಸ್ಸಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಪಪ್ಪ ಹತ್ರ.
ಸಂಜೆ ಪೂಜೆ ಅಂದರೆ 5:30 to 6:30, 6 ಓ ಕ್ಲಾಕ್ವರೆಗೂ ಟೈಮ್ ಇತ್ತು. ಸೊ ಆ ಪೂಜೆ ಎಲ್ಲ ಮುಗಿಸಿ ಇವಾಗ ಹಸ್ಬೆಂಡ್ಗೆ ಹಸ್ಬೆಂಡ್ ಫ್ರೆಂಡ್ಗೆ ಟೀ ಮಾಡಿಕೊಟ್ಟೆ. ಸೊ ಅವರಿಬ್ಬರು ಫ್ರೆಂಡ್ ಬಂದಿದ್ರಲ್ಲ ಅವ್ರ ಎಕ್ಸಾಮ್ಗೆ, ಸೊ ಅವ್ರು ಇವಾಗ ಹೊರಡ್ತಾರೆ.
ಫೈನಲಿ ನಮ್ಮದು ಈವ್ನಿಂಗ್ ಆಗಿ ಗೆಸ್ಟ್ ಬರೋ ಟೈಮ್ ಆಗಿದೆ. ಗೆಸ್ಟ್ಗೋಸ್ಕರ ವೆಯ್ಟಿಂಗು.
ಸೊ ಅವರಿಗೆ ಹೊರಡೋಕ್ಕೆ ಮುಂಚೆ ಒಂಚೂರು
ಇಲ್ಲಿ ಮಾಡ್ಬಾ ನೋಡಲ್ಲ ವಿಡಿಯೋದಲ್ಲಿ ಡ್ಯಾನ್ಸ್ ಮಾಡಿದ್ರೆ ಈ ವಿಡಿಯೋದಲ್ಲಿ
ಟೀನೆಲ್ಲ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಟ್ಟೆ. ಸೊ ನನ್ನ ಮಗಳು ಇವಾಗ ಮಮ್ಮ ಡ್ಯಾನ್ಸ್ ಮಾಡೋಣ ಮಮ್ಮ ಅಂತ ಇದ್ಲು. ಅವಳು ರೆಡಿಯಾಗಿರೋದಕ್ಕೆ ಅಂದರೆ ರೀಲ್ಸ್ ಮಾಡೋದಕ್ಕೆ. ಸರಿ ನಾನು ನೀನು ಇಬ್ಬರು ರೀಲ್ಸ್ ಮಾಡೋಣ ಅಂತೇಳಿ ಒಂದು ರೀಲ್ಸ್ ಕೂಡ ಮಾಡ್ಕೊಂಡ್ವಿ.
ಲಕ್ಷ್ಮಿಕಾ ಊಪರ್
ಸೊ ಇವಾಗ ಇನ್ನೇನು ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ ಗೋ ಇನ್ಸೈಡ್.
ಸೊ ಸಂಜೆ ಅರಿಶಿನ ಕುಂಕುಮಕ್ಕೆ ಇವಾಗಿಂದ ನಾನು ಸ್ಟಾರ್ಟ್ ಮಾಡಿದೆ. ಮೊದಲು ಇವರು ನಮ್ಮ ಮನೆ ಮೇಲೇ ಫ್ಲಾಟಲ್ಲಿರೋರು ಪ್ರಿಯಾಂಕಾ ಅಂತ ಅವ್ರು ಬಂದಿದ್ದರು.
That's it.
ಸೊ ಅವರಿಗೆಲ್ಲ ಕೊಟ್ಟು ಕಳಿಸಿದೆ.
Varamahalakshmi Cheenu
ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಹೆಂಗೆ ಹಚ್ಕೋಬೇಕು ಅನ್ನೋದೇ ಗೊತ್ತಿಲ್ವಂತೆ ನೋಡಿ, ಅವರು ಜೈನ್ಸ್ ಅಲ್ವಾ.
don't vlog also
ಸೊ ನಮ್ಮ ಕರ್ನಾಟಕದಲ್ಲಿ ಇದ್ರದ್ದು ಹಬ್ಬ ಇಂಥವ್ರು ಮಾಡಲ್ಲ ಅನ್ನೋಂಗಿಲ್ಲ, ಎಲ್ಲರೂ ಮಾಡ್ತಾರೆ. ಸೊ ಮೊದಲಿಗೆ ನಾನು ಅವರಿಗೆ ಫಸ್ಟು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಪ್ರಸಾದನ ಕೊಟ್ಟೆ. ಸೊ ಅವರು ಅರಿಶಿನ ಕುಂಕುಮ ಏನು ಮಾಡಬೇಕು ಅಂತ ಕೇಳಿದ್ರು, ಅದಕ್ಕೆ ನಾನೇ ಹಚ್ಬಿಟ್ಟೆ.
I will buy
ಅವರು ಇವನ್ ತಾಳಿ ಕೂಡ ಹಾಕೊಂಡಿಲ್ಲ.
silver. ನಿಂಗೆ ಬೇಕಾ?
Tittu, you also come. Chalo, hold it.
Next ಪಕ್ಕದ ಮನೆ ಆಂಟಿ ಕೂಡ ಬಂದಿದ್ದರು. ಸೊ ಅವರು ಕೂಡ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಅವ್ರಿಗೂ ಕೊಟ್ಟೆ ನಾನು.
ವ್ಲಾಗ್ ಹೇಗೆ ಹೋಗ್ತಿದೆ? ಲೈಕ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ನನ್ನ ಇಬ್ಬರು ಮಕ್ಕಳು ಸಾರಿ, ನನ್ನ ಇಬ್ಬರು ಮಕ್ಕಳು ಇವತ್ತು ಯಾವ ಥರ ಕಾಣ್ತಿದ್ದಾರೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಅವರಿಬ್ಬರು ನೋಡೋಕ್ಕೇ ತುಂಬ ಖುಷಿ ಆಗ್ತಾ ಇದೆ. ತೋರಿಸ್ತೀನಿ. ಇವಳು ಪಿಂಕ್ ಆ್ಯಂಡ್ ಗ್ರೀನ್, ಅವಳು ಪಿಂಕ್ ಆ್ಯಂಡ್ ಗ್ರೀನ್. ಇಬ್ಬರು ನನ್ನ ಮಕ್ಕಳು ಹೇಗೆ ಕಾಣಿಸ್ತಿದ್ದಾರೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆ ಲಕ್ಷ್ಮೀ ದೇವಿಯವರು. ಸುರಕ್ಷಾ, ಸುರಕ್ಷಾ, ಭವಿಷ್ಯ, ಸುರಕ್ಷಾ, ಭವಿಷ್ಯ, ಭಾಗ್ಯಶ್ರೀ, ಸುರೇಶ್, ಸುರಕ್ಷಾ. ನೇಮ್ ಹೇಗಿದೆ ನೇಮ್ದು ನೋಡಿ. ಚಿನ್ನು, ಚಿನ್ನು, ಇವಳು ಮುಖನೇ ತೋರಿಸ್ತಿಲ್ಲ. ಆಯ್ ಹಾಯ್, <laughs> ನಗದ್ ನೋಡು ನಗದ್. ಹಾಯ್ ಇಬ್ರು, ಹಾಯ್ ಹಾಯ್ ಹಾಯ್. ಏ ಅಲ್ಲೋಗು ಅಲ್ಲೋಗು, ಅಕ್ಕ ಹತ್ರ ಹೋಗು, ಅಕ್ಕ ಹತ್ರ ಹೋಗು, ಹೋಗು ಹೋಗು. ಕರಿ ಭವಿಷ್ಯ ಅವಳನ್ನ, ಒಂದು ಫೋಟೋ ತೆಗಿತೀನಿ, ಕರಿ ಇಬ್ಬರು ಜೊತೆಗೆ. ಅಲ್ಲೋಗು ಮಗನೇ, ಅಲ್ಲಿ ಕೊಡೋ ಥರ ಕರಿ, ಕೊಡಬೇಡ ನೀನು ಬೇಕಾದ್ರೆ ಕೊಡೋ ಥರ ಕರಿ, ಸುಮ್ಮನೆ ಅವಳು ಬರ್ತಾಳೆ. ನೋಡಿ ನೋಡಿ ಎಷ್ಟು ಪುಟ್ ಪುಟಾಣಿ ಹೆಜ್ಜೆ ಇಟ್ಕೊಂಡ್ ಬರ್ತಿದ್ದಾಳೆ ಅವಳು. ಚಡ್ಡಿ ನೋಡು, ಫ್ರಾಕಲ್ಲಿ ಹೆಂಗೆ ಕಾಣಿಸ್ತೈತೆ. ನಮ್ಮನೆ ಪುಟ್ಟ ಮುದ್ದ ಲಕ್ಷ್ಮಿಯರು. ಏ ಏನು ಮಾಡ್ತಿದ್ದೀಯ? ತೆಗಿ. ಆಂಟಿ ಅಲ್ಲೋಡ್ ದಾದಿ ಬಂತು. ये शो करना मालूम है मेरा को भी। अक्को एक दिन भी मेस्सी नहीं रहना घर को। ऋषु कम कम आजा। ಭವಿಷ್ಯನ್ ಫ್ರೆಂಡ್.
ಫ್ರೆಂಡ್ಸ್, ಇಲ್ಲಿಗೆ ಹಬ್ಬದ್ದು ಮುಗೀತು. part 1, part-2 ಎರಡು ಹಾಕಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಸೊ ಹೇಗಿತ್ತು ಹಬ್ಬ, ನಮ್ಮನೆ ಹಬ್ಬ ಅಂತ ಒಂದು ಕಮೆಂಟ್ ಮಾಡೋದು ಮರಿಬೇಡಿ. ಅಮ್ಮ, ನನ್ನ ಮಗಳು ಎಷ್ಟು ಗಲಾಟೆ ಮಾಡ್ತಿದ್ದಾಳೆ. ಸೊ ಇವತ್ತಿಗೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Until then, bye, check.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
Do like, subscribe, share. Next ಬ್ಲಾಗಲ್ಲಿ ಸಿಗೋಣ ನಾವು.
ನಾನು.